Welcome back. ಅಮಾಯಕರ ಹೆಸರಲ್ಲಿ ವ್ಯವಹಾರ ನಡೆಸಿ ವಂಚನೆಯನ್ನ ಮಾಡಲಾಗ್ತಾ ಇದೆ. ದಾಖಲಾತಿ ಪಡೆದು ಕೋಟಿ ಕೋಟಿ ವ್ಯವಹಾರ ಶಂಕೆ ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು. ಸಾಲದ ಹೆಸರಲ್ಲಿ ವ್ಯಾಪಾರಿಯಿಂದ ವಂಚನೆ ಎಸಗಲಾಗಿದೆ. ಅಮಾಯಕರ ಹೆಸರಲ್ಲಿ ಮಾಡ್ತಾ ಇರುವಂತಹ ಮಹಾಮೋಸ, ದಾಖಲಾತಿಯನ್ನ ಪಡೆದು ಕೋಟಿ ಕೋಟಿ ವ್ಯವಹಾರ ಮಾಡಿರುವಂತಹ ಶಂಕೆ ಕೂಡ ಇರುವಂಥದ್ದು. ಸಾಲದ ಹೆಸರಲ್ಲಿ ವ್ಯಾಪಾರಿಯಿಂದ ದಾಖಲಾತಿಯನ್ನ ಕಲೆ ಹಾಕಲಾಗ್ತಾ ಇದೆ ಕೂಡ. ಬೆಂಗಳೂರಲ್ಲಿ ವ್ಯಾಪಾರಿಗಳಿಗೆ ಲೋನ್ ಹೆಸರಲ್ಲಿ ದೋಖಾ ಎಸಗಲಾಗಿದೆ. ವಿವಿಧ ಖಾತೆ ತೆರೆದು ಕೋಟಿ ಕೋಟಿ ವ್ಯವಹಾರವನ್ನ ಮಾಡಿರ್ತಾರೆ. ಐಟಿಯಿಂದ ನೋಟಿಸ್ ಕಂಡು ವ್ಯಾಪಾರಿಗಳಿಗೆ ಬಿಗ್ ಶಾಕ್ ಎದುರಾಗಿದೆ. ಛೋಟಾ ಸಾಬ್ಗೆ ಆರೋಪಿ ನೂರ್ ಅಹಮದ್ ದೋಖಾ ಮಾಡಿರುವಂಥದ್ದು. ತಿಂಗಳಿಗೆ ಇಪ್ಪತ್ತು ಸಾವಿರ ವ್ಯಾಪಾರ ಮಾಡೋರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಆರು ಕೋಟಿ ಪಾವತಿಗೆ ನೋಟಿಸ್ ನೀಡಿದ್ದಾರೆ I T ಇಲಾಖೆ. ಸೊ ಅಮಾಯಕರಿಗೆ ಲೋನ್ ಹೆಸರಲ್ಲಿ ಮೋಸ ಮಾಡಿರುವಂಥದ್ದು. ಅಮಾಯಕರ ಹೆಸರಲ್ಲಿ ವ್ಯವ ವ್ಯವಹಾರವನ್ನು ನಡೆಸಿ ವಂಚನೆ ಮಾಡಿದ್ದಾರೆ. ದಾಖಲಾತಿ ಪಡೆದು ಕೋಟಿ ಕೋಟಿ ವ್ಯವಹಾರ ಮಾಡಿರುವಂತಹ ಶಂಕೆ ಕೂಡ ವ್ಯಕ್ತ ಆಗ್ತಾ ಇರುವಂಥದ್ದು. ಸಾಲದ ಹೆಸರಲ್ಲಿ ವ್ಯಾಪಾರಿಗಳಿಂದ ದಾಖಲಾತಿಯನ್ನು ಕೂಡ ಕಲೆ ಹಾಕಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ವ್ಯಾಪಾರಿಗಳಿಗೆ ಲೋನ್ ಹೆಸರಲ್ಲಿ ಆಗಿರುವಂತಹ ಮಹಾ ಮೋಸ ಇದೀಗ ಬೆಳಕಿಗೆ ಬಂದಿರುವಂಥದ್ದು. ವಿವಿಧ ಖಾತೆಯಲ್ಲಿ ತೆರೆದು ಕೋಟಿ ಕೋಟಿ ವ್ಯವಹಾರವನ್ನು ಕೂಡ ಮಾಡಿದ್ದಾರೆ. I T ಕಡೆಯಿಂದ ನೋಟಿಸ್ ಬಂದಾಗ ಶಾಕ್ ಆಗಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ದೂರುದಾರನಿಗೆ ನೂರ್ ಅಹಮದ್ ಪರಿಚಯ ಆಗಿರ್ತಾರೆ. ಐದು ಲಕ್ಷ ಲೋನ್ ಕೊಡಿಸೋದಾಗಿ ದಾಖಲಾತಿ ಕೂಡ ಕಲೆಕ್ಟ್ ಮಾಡಿರ್ತಾರೆ. ದಾಖಲಾತಿ ಪಡೆದು ಕೋಟಿ ಕೋಟಿ ವ್ಯವಹಾರ ಮಾಡಿರುವಂತಹ ಅನುಮಾನ ಕೂಡ ನೂರ್ ಅಹಮದ್ನ ಪ್ರಶ್ನೆ ಮಾಡಿದ್ದಾರೆ ಛೋಟಾ ಸಾಬ್. ಸಂಶಯ ಮೂಡಿದಂತಹ ಸಂದರ್ಭದಲ್ಲಿ ನಮ್ಮದು ಲಾರೆನ್ಸ್ ಬಿಷ್ಣೋಯ್ ಗ್ಯಾಂಗ್ ಅಂತ ಹೇಳ್ಬಿಟ್ಟು ಬೆದರಿಕೆಯನ್ನು ಕೂಡ ಹಾಕಿದಾನಂತೆ. ಗೋವಿಂದರಾಜನಗರ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ಕೂಡ ದಾಖಲಾಗಿದೆ. ಪೊಲೀಸಿಂದ ಆರೋಪಿಗಾಗಿ ಇದೀಗ ತೀವ್ರ ಹುಡುಕಾಟ ಕೂಡ ನಡೆಸಲಾಗ್ತಾ ಇದೆ.
ಏನಪ್ಪಾ ನಾನ್ ಸರ್ ಒಂದು ಕಂಪ್ಲೇಂಟ್ ನಾವು ಕೊಟ್ಟಿದ್ದೀವಿ ಗೋವಿಂದರಾಜನಗರ ಸ್ಟೇಷನ್ ಅಲ್ಲಿ. ಈ ಕಂಪ್ಲೇಂಟ್ ಏನಂದ್ರೆ ನಮ್ ಕ್ಲೈಂಟ್ ಬೀದಿ ವ್ಯವಹಾರ ಮಾಡೋದು, ಡೈಲಿ ವೇಜಸ್, ತಿಂಗಳಿಗೆ ಅಮ್ಮ ಅಂದ್ರೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ದುಡಿಬೋದು ಇವನು. ಇವನ್ ಏನಾಗತ್ತಂದ್ರೆ ಒಂದು ಲೋನ್ ಬೇಕಾಗಿರುತ್ತೆ ಇವನ್ಗೆ, ಲೋನ್ ಬೇಕಾಗಿತ್ತು, ಏನು ಬಿಸ್ನೆಸ್ ಸ್ವಲ್ಪ ಡೆವಲಪ್ಮೆಂಟ್ ಮಾಡೋಣ ಅಂತ ಎರಡ್ ಸಾವಿರದ ಹದಿನಾಲ್ಕಲ್ಲಿ ಒಂದು ಯಾವ್ದೋ ಒಂದು ಪೋಸ್ಟರ್ ನೋಡ್ಕೊಂಡು ಚಾಮರಾಜಪೇಟೆ ಲಿಮಿಟ್ಸ್ಗೆ ಹೋಗಿ ಭೇಟಿ ಮಾಡ್ತಾನೆ ಒಂದು ನೂರ್ ಅಹಮದ್ ಅಂತ. ಭೇಟಿ ಮಾಡಿಸ್ಕೊಂಡು ಇವ್ರದ್ದು docu document Aadhaar card, PAN card ಎಲ್ಲ ಕೊಡ್ತಾನೆ. ಕೊಟ್ಟು ನನ್ಗೆ ಐದು ಲಕ್ಷ ರೂಪಾಯಿ ಲೋನ್ ಬೇಕಂತ ಕೇಳಿದ್ರೆ ಆಯ್ತು ನಾನು ಮಾಡ್ಕೊಡ್ತೀನಿ ಅಂತ ಎಲ್ಲ ಬ್ಯಾಂಕ್ ಫಾರ್ಮ್ಸ್ ಇದೆ ಅಲ್ಲ, ಇವನ್ಗೆ ಅಷ್ಟು ಓದಕ್ಕೆ ಬರಲ್ಲ. ಬ್ಯಾಂಕ್ ಫಾರ್ಮ್ಸ್ ಅಲ್ಲಿ ಎಲ್ಲ ಸಿಗ್ನೇಚರ್ಸ್ ತಗೋ, ಸುಮಾರು ಒಂದು ಹತ್ತು ಇಪ್ಪತ್ತು ಫಾರ್ಮ್ಸ್ ಅಲ್ಲಿ ಸಿಗ್ನೇಚರ್ಸ್ ತಗೋತಾನೆ. ಮತ್ತೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಎಲ್ಲ ತಗೊಂಡು ಆಯ್ತು ಒಂದು ಹದಿನೈದು ದಿವಸ ಆದ್ಮೇಲೆ ನಿಮ್ಗೆ ಲೋನ್ ಕೊಡ್ತೀನಿ ಅಂತ ಹೇಳಿ ಕಳ್ಸ್ಬಿಡ್ತಾನೆ. ಇವ್ರು ಆಯ್ತು ಹದಿನೈದು ದಿವಸ ಆದ್ಮೇಲೆ ವಾಪಸ್ ಹೋಗಿ ಕೇಳ್ತಾನೆ, ಲೋನ್ ಎಲ್ಲಿ ಆಗಿಲ್ಲ, ಇಲ್ಲ ಆಗ್ತಾ ಇದೆ ಅಂತ ಹೇಳ್ತಾನೆ. ಮತ್ತೆ ಮತ್ತೆ ಲೋನೇ ಮಾಡ್ಕೊಡಲ್ಲ. ಸುಮಾರು ಸತಿ ಹೋಗಿ ಬೆದರಿಕೆ ಕೊಡ್ತಾನೆ ಅಂತ. ನಾವು ಸುಮಾರು ದೊಡ್ಡ ಗ್ಯಾಂಗ್ ಇರೋದು, ಇದೇ ರೀತಿ ನಾವು ಕೆಲಸ ಮಾಡೋದು, ನೀನ್ ಏನು ಮಾಡ್ಕೊಳಕ್ ಆಗಲ್ಲ ನನ್ಗೆ, ಏನು ಮಾಡ್ಕೊಳ್ಳೋ ಆಗಲ್ಲ ಅಂತ ಹೇಳ್ತಾನೆ. ಇವ್ರಿಗೆ ಬೆದರಿಕೆ ಕೊಟ್ಟು ಯಾವ ಗ್ಯಾಂಗ್ ಅಂತ ಕೇಳಿದ್ರೆ ಲಾರೆನ್ಸ್ ಬಿಷ್ಣೋಯ್ ಗ್ಯಾಂಗ್ ಅವ್ರು ನನ್ನ ಮೆಂಬರ್ ಒಬ್ಬ ಅಂತ ಹೇಳ್ತಾನೆ ಇವನು. ಇವ್ನಿಗೆ ಬೆದರಿಕೆ ಆಗಿ ಸುಮ್ಮನೆ ಹಂಗೆ ಬಿಟ್ಬಿಡ್ತಾನೆ, ಹಂಗೆ ಹೋಗುತ್ತೆ, ಅದು ಏನು ಗೊತ್ತಾಗಲ್ಲ. ಈಗ ಒಂದು ನಾಲ್ಕೈದು ತಿಂಗಳ ಹಿಂದೆ ಒಂದು ನೋಟಿಸ್ ಬರುತ್ತೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಂದ ನಮ್ ಕ್ಲೈಂಟ್ಗೆ. ಏಳು ಕೋಟಿ ಏಳು ನಮ್ ಕ್ಲೈಂಟ್ ಹೆಸರು ಛೋಟೆ ಸಾಬ್ ಅಂತ.
ಏನ್ ಸರ್ ನಿಮ್ ಕ್ಲೈಂಟ್ ಹೆಸರು?
ಏಳು ಕೋಟಿ ರೂಪಾಯಿ ನೋಟಿಸ್ ಬಂದಿದೆ. ಇವ್ರಿಗೆ ಶಾಕ್ ಆಗುತ್ತೆ, ಏನಪ್ಪ ನಾನು ಮಾಡೋದು ಚಿಕ್ಕ ಪುಟ್ಟ ಕೆಲಸ, ನಂಗೆ ಯಾಕೆ ಏಳು ಕೋಟಿ ರೂಪಾಯಿ ನೋಟಿಸ್ ಬಂದಿದೆ ಅಂತ. ಇವ್ರು ಹೋಗಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಹೇಳ್ತಾರೆ, ಸರ್ ನಾನು ಮಾಡೋದು ಬೀದಿ ವ್ಯಾಪಾರ, ನಂಗೆ ಏನ್ ಏಳು ಕೋಟಿ ರೂಪಾಯಿ ಕಳ್ಸಿರೋದು ಅಂತ. ನಿಮ್ದು ಅಕೌಂಟ್ಸ್ ಅಲ್ಲಿ ಟ್ರಾನ್ಸಾಕ್ಷನ್ ಆಗಿದೆ, ಬೇರೆ ಬೇರೆ ಅಕೌಂಟ್ಸ್ ಇದೆ ನಿಮ್ದು. ಇವ್ರಿಗೆ ಗೊತ್ತಿಲ್ಲ, ಅಕೌಂಟ್ಸ್ ಓಪನ್ ಆಗ್ಬಿಟ್ಟಿದೆ. ಇದರಲ್ಲಿ ಬ್ಯಾಂಕ್ ಕೈವಾಡ ಇದೆ, ಬ್ಯಾಂಕ್ ಅಫಿಷಿಯಲ್ಸ್ ಇನ್ವಾಲ್ವ್ಮೆಂಟ್ ಇದೆ, ಸುಮಾರು ಜನ ಇನ್ನು ಇನ್ವಾಲ್ವ್ಮೆಂಟ್ ಇದೆ. ಈ ಕ್ಲೀನ್ ಆಗಿ ಇನ್ವೆಸ್ಟಿಗೇಟ್ ಪೊಲೀಸರು ಮಾಡಿದ್ರೆ ಗೊತ್ತಾಗತ್ತೆ. ಆದ್ಮೇಲೆ ಅವ್ರು ಕೇಳ್ತಾರೆ ಯಾವ ರೀತಿ ಆಯ್ತು ಅಂತ. ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಹೇಳ್ತಾರೆ, ನೀವು ಹೋಗ್ಬಿಟ್ಟು ಎಫ್ ಐ ಆರ್ ಮಾಡಿಸಿ, ಈಗ ನಮ್ಮ ಕೈಲಿ ಎಫ್ ಐ ಆರ್ ಮಾಡಿಸ್ಬಿಟ್ಟು ನೀವು ಬನ್ನಿ ಅಂತ. ಆಯ್ತಂತ ಗೋವಿಂದರಾಜ್ ನಗರ್ ಸ್ಟೇಷನ್ ಹೋಗಿ ಒಂದು ನಂಗೆ ಕರ್ಕೊಂಡು ಹೋಗ್ತಾರೆ. ನಾನೇ ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಟ್ಟೆ. ಅಲ್ಲಿ ಕೊಟ್ಟಾದ್ಮೇಲೆ ಪೊಲೀಸರು ಒಂದು ಎನ್ ಸಿ ಮಾಡ್ಕೊಡ್ತಾರೆ, ಎನ್ ಸಿ ಮಾಡ್ಕೊಡ್ತೀನಿ ಅಂತ. ಆ ಎನ್ ಸಿ ಬೇಸ್ ಮೇಲೆ ನಾವು ನಾನೇ ಹೋಗ್ಬಿಟ್ಟು ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಒಂದು case file P C R file ಮಾಡಿಸಿ, ಪಿ ಸಿ ಆರ್ ಅಂತ ಒಂದು ರೆಫರ್ ಮಾಡಿದೀನಿ ಇದು ಗೋವಿಂದರಾಜ್ ನಗರ್ ಸ್ಟೇಷನ್ಗೆ ರೆಫರ್ ರೆಫರ್ ಮಾಡಿಸಿ ಎಫ್ ಐ ಆರ್ ಆಗಿದೆ ಇಲ್ಲಿ ತನಕ. ಈಗ ಆದಷ್ಟು ಬೇಗ ಪೊಲೀಸರು ಇವ್ರ ಮೇಲೆ ಒಂದು ಆಕ್ಷನ್ ತಗೊಂಡು ಇನ್ವೆಸ್ಟಿಗೇಟ್ ಕ್ಲೀನ್ ಆಗಿ ಮಾಡಿದ್ರೆ ಹಿಂಗಾಗಿ ಯಾರ್ಯಾರು ಕೈವಾಡ ಇದೆ ಅಂತ ಗೊತ್ತಾಗತ್ತೆ. ಸರ್, ಒಂದು ಕಂಪ್ಲೇಂಟ್ ನಾವು ಕೊಟ್ಟಿದ್ದೀವಿ ಗೋವಿಂದರಾಜ್ ನಗರ ಸ್ಟೇಷನ್ ಅಲ್ಲಿ. ಈ ಕಂಪ್ಲೇಂಟ್ ಏನಂದ್ರೆ ನಮ್ ಕ್ಲೈಂಟ್ ಬೀದಿ ವ್ಯವಹಾರ ಮಾಡೋದು, ಡೈಲಿ ವೇಜಸ್, ತಿಂಗಳಿಗೆ ಅಮ್ಮ ಅಂದ್ರೆ ಒಂದು.